ಪುತ್ತೂರಿನ ಹಲವೆಡೆ ಅನಾಥವಾಗಿ ಇದ್ದಂತಹ ಜೀವಗಳನ್ನು, ವೃದ್ಧರನ್ನು ಒಂದು ಕಡೆ ಅವರಿಗೆ ಸುವ್ಯವಸ್ಥಿತವಾದಂಥ ವ್ಯವಸ್ಥೆಗಳನ್ನು ಕಲ್ಪಿಸಿ ಅವರಿಗೊಂದು ನೆಲೆ ಕೊಡಬೇಕು, ಅವರು ಹೀಗೆ ಅನಾಥವಾಗಿ ಬೀಳಬಾರ್ದು ಮತ್ತು ಅವರಿಗೆ ಅನಾಥತೆ ಕಾಡಬಾರ್ದು ಅನ್ನುವಂಥ ಕಾರಣಕ್ಕಾಗಿ ರೋಟರಿ ಕ್ಲಬ್ ಪುತ್ತೂರಿನ ಯುವ ತಂಡ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಸೇರಿಕೊಂಡು, ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಇಡೀ ಟೀಮ್ ಸೇರಿಕೊಂಡು ಇಡೀ ಪುತ್ತೂರಿನಲ್ಲಿ ಇರುವಂತಹ ಭಿಕ್ಷುಕರನ್ನು, ಪುತ್ತೂರಿನಲ್ಲಿ ಇರುವಂಥ ಅನಾಥರನ್ನು ಎಲ್ಲರನ್ನೂ ಕೂಡ ಒಂದು ಕಡೆಗೆ ಸೇರಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ವಿಶೇಷವಾಗಿ ಇವರು ಈ 4 ಜನರನ್ನು ಈಗ ಕರೆತರಲಾಗಿದೆ. ಈ 4 ಜನ ಇವರು ಅಲ್ಲೊಂದು ಪೆಟ್ರೋಲ್ ಬಂಕಿನ ಸಮೀಪದಲ್ಲಿ ಯಾವಾಗಲೂ ಇರ್ತಾರೆ ಅನ್ನುವಂಥದ್ದು. ಇವರು ದರ್ಬೆಯಲ್ಲಿ ಇರುವವರು, ಇವರು ಕೂಡ ದರ್ಬೆಯಲ್ಲಿದ್ದವರು, ಇವರು ಬಸ್ ಸ್ಟ್ಯಾಂಡ್ನ ಸಮೀಪದಲ್ಲಿದ್ದವರು. ಈ 4 ಜನರನ್ನು ಕೂಡ ಇಲ್ಲಿಗೆ ತರಲಾಗಿದೆ. ಅದರಲ್ಲಿ ಬಾಬಣ್ಣ ಹತ್ರ ಕೇಳಬೇಕು. ನಮಸ್ಕಾರ.
ಸರ್.
ಇರ್ನ ಇಲ್ಲೋಲು?
ಸಂಪೇಡು.
ಸಂಪೇಡು. ಉಂಡ ಇತ್ತ ಇಲ್ಲಿರಗೆ?
ಇಜ್ಜಿ.
ಇಜ್ಜಿ. ಈ ಓಲ್ ಇಪ್ಪುನು?
ಪಂಪುಡು.
ಪಂಪುಡು. ದಾಯ್ತ ಅನ್ಪುವರು?
ಇಂಚನೆ.
ಇಂಚನೆ ಬುರೋಂದಿಪ್ಪುನಾ? ಹಾಂ, ಡ್ರೆಸ್, ಒಣಸು, ತಿಂಡಿ
ಪೂರ ಉಂಡದು.
ಹಾಂ, ಪೂರ ಪಂಪುಡು.
ಪಂಪುಡು ಉಂಡಿ.
ಒಂದು ಪೂರ ಪಕ್ಕ ಇರ್ನ ಒಂಜಿರ ಒಂದು ಪೂರ ಗಲೀಜಾತಂಡು. ಹಾಂ, ಈರು
ಏನು ಅಲ್ಪನೇ ಇಪ್ಪುನ ಬಸ್ ಸ್ಟ್ಯಾಂಡ್ ಎದುರು.
ಈರ್ನ ಇಲ್ಲ ದಕ್ಲು ಬರೋಲ್ಲೇರು?
ಇಲ್ಲ ದಕ್ಲು ಪೂರ ಬ್ಯಾಂಗ್ಳೂರು ಉಳ್ಳರು.
ಹಾಂ, ಈರ್ದಾನೆ ಮೂಲ ಬಕ?
ಬ್ಯಾಂಗ್ಳೂರು. ಏನು ಇಂಚನ ಬತ್ತನ ಜಾತ್ರೆಗೆ.
ಅಂದ ಈರು ಒಂದು ಈರು ಸುಮಾರು ಸಮಯ ತಿಂಚುಲ್ಲ ಜಾತ್ರೆ ಕರಿ ವರ್ಷ ಜಾತ್ರೆನಾ?
ಇಜ್ಜಿ, 2 ತಿಂಗಳ ಏನು ಬರ್ತದೆ.
2 ತಿಂಗಳು ಜಾತ್ರೆಗೆ 2 ತಿಂಗಳು ದುಂಬೆ ಬೈದು ಹಾಂ ಹಾಂ.
ಅಂದು.
ಒಂದು ಇತ್ತೆ ಹಿರೇನು ಇಡೀ ಲೆತ್ತ ಬೈದಿರಿ ಮೂಲೊಂಜಿ ಭಾರಿ ಸೊಗದು ವ್ಯವಸ್ಥೆ ಉಂಟು ದಾದ ಅನ್ಸಂಡು ತೂನಾಗ?
ಖುಷಿ ಅಂಡ್ ಎಂಕ್.
ಖುಷಿ ಅಂಡು ಲೆತ್ತ ಬತ್ನ ಖುಷಿ ಅಂಡು.
ಖುಷಿ ಅಂಡು.
ಆ ಬಸ್ ಸ್ಟ್ಯಾಂಡ್ ಪೂರ ಜೊತೊಂದು ಇಪ್ಪು ಹಿಡ್ದು ಮೂಲೊಂಜಿ ಮಾತ ವ್ಯವಸ್ಥೆ ಇಪ್ಪು ನಾವು ಕಾರ್ ಬೇನೇರೆ ನಡಪೆರ ಅಪ್ಪುಜಿ ಹಿಡ್ದುಕ ಅಕಲೇರೇನು ದೆರ್ತೊಂದು ಬರ್ತೀನಿ.
ಅಂದು.
ಅದೇ ದಾದ ಅನ್ಪರ್?
ಅಂದು. ಅಂದು ಕರೆಕ್ಟ್.
ಏರಾಂಡಲ್ಲ ಮಲ್ಪೆದ್ದೀರಾ?
ಇಜ್ಜಿ.
ಇಜ್ಜಾತೆ. ಅಣ್ಣ ನಮಸ್ತೆ.
ಎಂಜಿನ ಬುದಾರೆ ಕೋಪನ ಓಲು ಊರೋಲು?
ನನ್ನ ಬೀಸ್ ರೋಡ್.
ಹಾಂ.
ಬೀಸ್ ರೋಡ್.
ಬೀಚ್ ರೋಡ್. ಈ ರಾಹುಲ್ ಬಸ್ ಸ್ಟ್ಯಾಂಡ್ ಜೊತೆ ಅಂತಾರೆ ದಾಯಿಗ್ ಕೋಪನೆ ಇಂದೆ ಇರೇಗೆ ಒಂದು ವಿಷಯ ಉಂಟು ಅಣ್ಣ. ಎಂಜಿನ ಹೊತ್ತನೆ ಮೂಲು ಪೂರ ಒಣಸು ತಿಂಡಿ ಕಾಪಿ ಪೂರ ಇಪ್ಪುಂಡು. ಬೊಕ ಇರೆಗ್ ಸೋಕುದ ಡ್ರೆಸ್ಲ ಕೊರ್ಪೇರು. ಇರ್ನ ತರೆ ಕುಜಲ್ ಐನು ಪೂರ ಕ್ಲೀನ್ ಮಲ್ತದ ಇರ್ನ ಆರೋಗ್ಯ ತಪಾಸಣೆ ಪೂರ ಮಲ್ಪೇರು.
ಎಂಕ್ ಹುಷಾರ ಇಜ್ಜಿ ಮಾತ್ರ ಬಂಜಿ ಬೇನೆ.
ಬಂಜಿ ಬೇನಾತ ಐಲ್ಲ ತೂಪೇರಂದು. ಹಾಂ, ಇಲ್ಲ ದಾಖಲೆಗೆ ಈರು ಮುಲ್ಪ ಉಲ್ಲಾರ್ದು ಗೊತ್ತುಂಡ ದಾಯ ಪಂತಜಾರು?
ಯಾನು ಬುಡ್ದೇ ಬತ್ತನ ಪೂರ.
ಪೂರ ಬುಡ್ದು ಬತ್ತನ ಅಪಂಡ ಮೂಲು ಇಪ್ಪೊಲ್ಯಾತೆ ಏರ್ನೋಲೂರು?
ಏನಾಪುರು. ಮುಕ್ಕುರುಪಾಡಿ.
ಮುಕುರುಂಪಾಡಿ. ಏರ್ಲ ಇರ್ಲಲ್ಲ?
ಎನ್ನ ಗಿರಿಜಾಗ.
ಎಂಚ?
ಎನ್ನ ಗಿರಿಜಕ್ಕ.
ಏರ್ ಇರ್ಲ ಬಸ್ ಸ್ಟ್ಯಾಂಡ್ ಎಪ್ಪುನ್ನ?
ಆವಡೆ ಎಪ್ಪನ ಎಪ್ಪನ.
ಓಲು ಬಸ್ ಸ್ಟ್ಯಾಂಡ್? ಅದೇ.
ಮುಲ್ಪ.
ಹಾಂ, ಓಲ್ ಆಪುಂಡ ಅವಳು ಬಸ್ ಸ್ಟ್ಯಾಂಡ್ ಇಜ್ಜಿಂಡ? ಹಾಂ, ನೋಡಿ, ಹೀಗಿದ್ದವರು. ಯಾಕೆ ಇವರನ್ನು ಮಾತಾಡಿಸಿದ್ದೇವೆ ಅಂದರೆ ಇವರ ವಾಸ್ತವ ಸ್ಥಿತಿ ಏನು ಅಂತ ಇವರಿಗೆ ಹೇಳಿದ್ರು. ನಾವು ಜಾತ್ರೆಗೆ ಬಂದಂತ, ಜಾತ್ರೆಗೆ ಬಂದವರು ಅಂತಂದರೆ 3 ತಿಂಗಳು 4 ತಿಂಗಳಿಂದ ಎಲ್ಲರಿಗೂ ಅಲ್ಲಿ ಪರಿಚಯ ಇದ್ದಾರೆ ಇವರು. ಮೇರೆ ಮೂಲೆ ಎಪ್ಪೇರು ಅಂತ ಎಲ್ಲರೂ ಹೇಳ್ತಿದ್ದಾರೆ. 6 ತಿಂಗಳ ಹಿಂದೆ ಇವರು ಇಲ್ಲೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ದರಿಂದ ಈ ರೋಟರಿಯವರು ಇವರೆಲ್ಲರನ್ನು ಕೂಡ ಕರೆದುಕೊಂಡು ಬರುವಂಥದ್ದು. ಕನ್ನಡ, ನೀವೆಲ್ಲೇ ಬಂದಿರಾ ಮುಂಚೆ?
ನಾನು ಬಂದಿದ್ದಿಲ್ಲ ಈ ಕಡೆ.
ಮತ್ತೆ ನೀವೆಲ್ಲಿಂದ ಬಂದದ್ದು?
ನಾನು ಇಲ್ಲಿ ಮಂಗಳೂರಿನಿಂದ. ಇವರು ಇವರ ಇವು ಬೀರ್ಗಕಟ್ಟೆ. ಅಲ್ಲಿಂದ ನಾ ಅಲ್ಲಿ ಆಶ್ರಮದಿಂದ ನಾನು ಅಲ್ಲಿ ಆಶ್ರಮ ಇದು ಆಯ್ತಲ್ಲ, ಅಲ್ಲಿ ಲೈಸೆನ್ಸ್ ಸಿಗಲಿಲ್ಲ. ಹಾಗಾಗಿ ನಾವು ಇಲ್ಲಿ ಅವರು ಇಲ್ಲಿ ತಂದು ನಮ್ಗೆ.
ಹೇಗುಂಟು ಊಟ ತಿಂಡಿ?
ಊಟ ತಿಂಡಿ ಎಲ್ಲ ಚೆನ್ನಾಗಿದೆ.
ಈಗ ನೋವು ಹೇಗುಂಟು ನಿಮ್ಮದು?
ಇದು ಒಂದು ಸ್ವಲ್ಪ ಜೋರ ಇದೆ. ಇದು MR scan ತೆಗಿಸ್ಬೇಕಂತ ಹೇಳಿದರು, ಅದು ಆಗುವುದಿಲ್ಲ. ಅದು ಎಷ್ಟೋ ಕಪಿ ನಾನು ಎಂಡ್ಲಕ್ಕೆ ಹೋಗಿ ಬಂದೀನಿ, ಒಂದು 4 ಸಲ ಹೋಗಿ ಬಂದೀನಿ. ಅವರು ಎಂಡ್ಲಾಕಿಗೆ ಹೋಗಿ MR scan ತೆಗೆದ್ರೆ ಸರಿ ಆಗತ್ತೆ, ಇಲ್ಲ ಆಗುವುದಿಲ್ಲ ಅಂತ ಹೇಳಿದರು.
ಈಗ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ?
ಇಲ್ಲಿ ಊಟ ತಿಂಡಿ ಏನು ಚೆನ್ನಾಗಿದೆ.
ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ?
ಚೆನ್ನಾಗಿ ನೋಡ್ಕೊಳ್ತಾರೆ.
ಮನೆಯವರಿಗಿಂತ ಚೆನ್ನಾಗಿ?
ಮನೆಯವ್ರಿಗಿಂತ ಚೆನ್ನಾಗಿ ನೋಡ್ಕೊತಿದ್ದಾರೆ. ಮಾತ್ರೆ ಎಲ್ಲ ಕೊಡ್ತಾರೆ, ಗುಳಿಗೆ ಎಲ್ಲ ಕೊಡ್ತಾರೆ, ಚೆನ್ನಾಗಿದ್ದಾರೆ.
ಗುಳಿಗೆ ಎಲ್ಲ ಕೊಟ್ಟಾರು?
ಕೊಟ್ಟ. ಮೊನ್ನೆ ಆಸ್ಪತ್ರೆಗೆ ಇವರು ಕರ್ಕೊಂಡು ಹೋಗಿದ್ರು ಈ ಸಾಹೇಬರು.
ಈ ಸಾಹೇಬ್ರ?
ಹಾಂ, ಕರ್ಕೊಂಡು ಹೋಗಿ ಮೊನ್ನೆ ಟೈಮ್ ತೋರಿಸಿದ್ರು. ಒಂದು ಸ್ವಲ್ಪ ಕಡಿಮೆ ಆಗಿದೆ ಈಗ.
ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಮತ್ತೆ ಸರಿ ಆಗ್ತದೆ.
ಸರಿ ಆಗ್ತದೆ. ನೋಡಿ, ಇದು ಇವರು ಇಲ್ಲಿ ತುಂಬ ಹಿಂದೆ ಬಂದವರು. ಇವರು ಈಗ ನ್ಯೂ ಅಡ್ಮಿಷನ್. ಸರ್ ನಮಸ್ತೆ.
ನಮಸ್ತೆ.
ಏನು ಈ ಯೋಚನೆ ಯಾಕೆ ಈ ಒಂದು ಎಲ್ಲ ಇಲಾಖೆಗಳನ್ನು ಒಟ್ಟುಗೂಡಿಸಿ ಇಂಥದ್ದೊಂದು ಯೋಜನೆ ಯಾವಾಗ ರೂಪುಗೊಳಿಸಿದ್ದು ಮತ್ತು ಈ ವ್ಯವಸ್ಥೆ ಹೇಗೆ?
ಅದು ಈ ವ್ಯವಸ್ಥೆ ಇಲ್ಲಿರುವಂಥದ್ದು ದೀಪಶ್ರೀ ವೃದ್ಧಾಶ್ರಮ ಅಂತ ಹೇಳುವಂಥದ್ದು. ಬ್ಯಾಂಗ್ಳೂರಲ್ಲಿರುವಂಥ ಡಾಕ್ಟರ್ ಶ್ರೀಧರ್ ಅಂತ ಹೇಳಿ ಅದರ ಉಸ್ತುವಾರಿ ನೋಡ್ತಾ ಇದ್ದಾರೆ. ಇದು ಮಂಗಳೂರು ಡಿವಿಷನ್ನ ಅಧೀನದಲ್ಲಿ ಬರುವಂಥ ಸರ್ಕಾರಿ ವ್ಯವಸ್ಥೆ ಇದು. ಈ ಸಂಸ್ಥೆನ ಇಲ್ಲಿ ಉಳಿಸಬೇಕಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ರೋಟರಿ ಕ್ಲಬ್ ಪುತ್ತೂರು ಯುವ ಹಾಗೂ ಸಾರ್ವಜನಿಕರೆಲ್ಲ ಸೇರಿ ತುಂಬ ಸಹಕಾರ ನಾವು ಮಾಡ್ತಾ ಇದ್ದೇವೆ. ಇಲ್ಲಿಯ ಸಿಬ್ಬಂದಿಗಳು ಕೂಡ ಉತ್ತಮ ಸೇವೆಯನ್ನು ನೀಡ್ತಾ ಇದ್ದಾರೆ, ನಾವು ಗಮನಿಸಿದ್ದೇವೆ. ಅದ್ರ ಜೊತೆಗೆ ಏನಂತ ಹೇಳಿದರೆ, ಪುತ್ತೂರಲ್ಲಿ ಸುಸಜ್ಜಿತವಾದಂಥ ಈ ರೀತಿ ಸರ್ಕಾರಿ ವ್ಯವಸ್ಥೆ ಇಲ್ಲ. ಆದರೆ ಪುತ್ತೂರು ನಗರಸಭಾ ವ್ಯಾಪ್ತಿಯಲ್ಲಿ ಮತ್ತು ಆಸ್ಪಾಸಿನಲ್ಲಿ ಅನೇಕ ನಿರ್ಗತಿಕರು ಮತ್ತು ಭಿಕ್ಷುಕರು ಮತ್ತು ಅನಾಥರು ತುಂಬ ಜನ ಇದ್ದಾರೆ ಸುಮಾರು ವರ್ಷದಿಂದ. ಕೆಲವರಿಗೆ ಮನೆ ಇದೆ, ಮನೆಯವರಿದ್ದಾರೆ, ಆದರೂ ಎಲ್ಲ ಇದ್ದು ಇಲ್ಲದವರ ಹಾಗೆ ನಿಲ್ಲುವವರಿದ್ದಾರೆ. ಅದು ಅವರಿಗೆ ಅದನ್ನೆಲ್ಲ ಪ್ರಕಟ ಮಾಡಲಿಕ್ಕೆ ಆಗ್ತಾಯಿಲ್ಲ. ಆದರೆ ಅವರು ಅನಾಥರಾಗಿ ಅಲ್ಲಿ ಸಾಯಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವರು ಸಾಯುವ ತನಕ ಅವರಿಗೊಂದು ನೆಲೆಯನ್ನು, ಸೂರನ್ನು ಕಲ್ಪಿಸಿ ಅವರಿಗೆ ಎರಡು ಹೊತ್ತಿನ ಊಟವನ್ನು ನೀಡಿ ಅವರನ್ನೊಂದು ಸಾಯುವ ತನಕ ನೋಡುವಂಥ ಒಂದು ವ್ಯವಸ್ಥೆ, ಆರೋಗ್ಯ ಎಲ್ಲವನ್ನು ನಾವು ಚಿಕಿತ್ಸೆಯನ್ನು ಮಾಡುವಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ನಮ್ಮ ರೋಟರಿ ಕ್ಲಬ್ಬಿನ ಮೂಲಕ ಸುಮಾರು ಒಂದು 30 ಜನ ವೃದ್ಧರನ್ನು, ನಿರ್ಗತಿಕರನ್ನು ನಾವು ಈಗಾಗಲೇ ವ್ಯವಸ್ಥೆ ಮಾಡಿದ್ದೇವೆ. ಇದೊಂದು ಪುತ್ತೂರಿನಲ್ಲಿ ಒಂದು ದೊಡ್ಡ ಒಂದು ಮೆಗಾ ಒಂದು ಕಾರ್ಯಾಚರಣೆ. ಏನಂತೇಳಿದರೆ ನಿರ್ಗತಿಕರ ನಿರ್ಮೂಲನ ಕಾರ್ಯಾಚರಣೆ ಅಂತೇಳಿ ಹೇಳ್ಬೋದು. ಪುತ್ತೂರಿನ ಇತಿಹಾಸದಲ್ಲಿ ಈವರೆಗೆ ಆಗಲಿಲ್ಲ ಇದು. ಇದಕ್ಕೆ ನಗರಸಭಾ ಠಾಣಾ ವ್ಯಾಪ್ತಿಯಿಂದ ಇಲಾಖೆಯಿಂದ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆ, ಅದೇ ರೀತಿಯಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ ಮತ್ತು ಪುತ್ತೂರು ನಗರಸಭೆ, ಹಾಗೆ ರೋಟರಿ ಕ್ಲಬ್ ಪುತ್ತೂರು ಯುವ, ನಾವೆಲ್ಲ ಸೇರಿಕೊಂಡು ಈ ಒಂದು ದೊಡ್ಡ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಈಗ ಒಂದು 5-4 ಜನ ನಮಗೆ ಸಿಕ್ಕಿದ್ದಾರೆ. ಇನ್ನೂ ನಾವು ಈಗ ಇದರ ಕಾರ್ಯಾಚರಣೆ ಮಾಡಿದರೆ ಇನ್ನೊಂದು 7ರಿಂದ 8 ಜನ ನಿರ್ಗತಿಕರು ನಮಗೆ ಸಿಗ್ಬೋದು ಅಂತ ಹೇಳುವಂಥ ಆಶೆ. ಅವರಿಗೆಲ್ಲ ಇಲ್ಲಿ ಸೂರನ್ನು ಕಲ್ಪಿಸಿ ಅವರನ್ನು ನೋಡುವಂಥ ಒಂದು ಸದುದ್ದೇಶದಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡಿದೆ. ಮತ್ತು ಇದನ್ನು ನಾವು ರಾತ್ರಿ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಬೆಳಗಿನ ಸಮಯದಲ್ಲಿ ಇವರು ಯಾರೂ ಸಿಗುವುದಿಲ್ಲ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ರಾತ್ರಿ ಈಗಾಗಲೇ ಸ್ಕರಿಯಪ್ಪಣ್ಣ ಹೇಳಿದ ಹಾಗೆ ರಾತ್ರಿ 9 ಗಂಟೆ ನಂತರ ಇವರೆಲ್ಲ ಪ್ರತ್ಯಕ್ಷರಾಗ್ತಾರೆ. ಹಾಗೆ ಆ ನಿಟ್ಟಿನಲ್ಲಿ ನಾವು ರಾತ್ರಿ 8 ಗಂಟೆ ನಂತರ ನಾವು ಈ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ.
ಏನು ಹೇಳ್ತೀರಿ?
ಭಾಳ ದಿವಸದಿಂದ, ಅಂದರೆ ಒಂದು ದಿವಸದ ಇದು ಕಾರ್ಯಾಚರಣೆ ಅಲ್ಲ. ಉಮೇಶ್ ನಾಯ್ಕ್ ಅವರು ನಮ್ಮ ಪೂರ್ವಾಧ್ಯಕ್ಷರು, ನಾನೀಗ ಅಧ್ಯಕ್ಷನ ಪಶುಪತಿ ಶರ್ಮಾ ಜೊತೆ ಸೇರಿ ಮತ್ತು ವಿಶಾಲ್ ಮೊಂತೇರು ಅಂತ ಕೂಡ ಇದ್ದಾರೆ. ಮತ್ತು ಇನ್ನು ಬೇರೆ ಯುವದ ಸದಸ್ಯರು ಕೂಡ ನಾವು ನೋಡ್ತಾ ಇದ್ದೇವೆ ದಿನನಿತ್ಯ ನೋಡಿಕೊಂಡು. ಉಮೇಶ್ ನಾಯ್ಕ್ ಅವರ ಕಾಳಜಿ ಅದು ಅಂದರೆ ಸುಮಾರು ದಿನದಿಂದ, ಒಂದೆರಡು ದಿನ ಅಂತೇಳಿ ಅಲ್ಲ, ಪ್ರತಿನಿತ್ಯ ನೀವು ನೋಡಿ ಇಂಥವರನ್ನೇ ಕರ್ಕೊಂಡು ಹೋಗಬೇಕಂತೇಳಿ ಮೊದಲೇ ಆಲೋಚನೆ ಮಾಡಿ ಇವತ್ತು ನಾವು ಎಲ್ಲರನ್ನು ಸೇರಿಕೊಂಡು, ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಶಿಶು ಕಲ್ಯಾಣ ಇಲಾಖೆ ಇರ್ಬೋದು, ಎಲ್ಲರನ್ನು ಸೇರಿಕೊಂಡು ನಾವು ರೋಟರಿ ಕ್ಲಬ್ ಯುವದಿಂದ ಈ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಮತ್ತೆ ಒಂದು ಸಂತೋಷ ಆಗ್ತಾಯಿದೆ. ಅವರನ್ನು ಕೇಳುವಾಗ, ಅವರ ಕತೆಗಳನ್ನು ಕೇಳುವಾಗ. ಇದ್ರ ಮೊದಲು ಕೂಡ ಇಲ್ಲಿ ಇದ್ದಾರೆ. ಇಲ್ಲಿ ಬಂದಾಗ, ದಿನನಿತ್ಯ ಬಂದಾಗ ಬೇರೆ ಬೇರೆ ಕತೆಗಳು ಕೇಳಲಿಕ್ಕೆ ನಮಗೆ ಸಿಗ್ತದೆ. ಹಾಗಾಗಿ ಖಂಡಿತವಾಗಿಯೂ ಇವತ್ತು ನಮಗೆ ಒಂದು ಮನಸ್ಸಿಗೆ ಸಂತೋಷ ಕೊಂಡಿದೆ. ಅವರನ್ನು ಅವರಿಗೆ ಅವರ ಒಂದು ಖುಷಿಯ ಒಂದು ಬಾಳುವೆ ಅವರು ಬಾಳಲಿ ಅಂತ ಹೇಳುವಂಥದ್ದು ನಮ್ಮ ರೋಟರಿ ಕ್ಲಬ್ಬಿನ ಒಂದು ಆಶಯ. ಸೊ ಎಲ್ಲರಿಗೆ ಈ ಕಾರ್ಯಾಚರಣೆ ಭಾಗವಹಿಸಿದ ಎಲ್ಲರಿಗೂ ಕೂಡ ಮನದಾಳ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನಮಸ್ಕಾರ.
ಇವರನ್ನು ಅಲ್ಲಿಂದ ಕರೆತರುವಾಗ 2-3 ಪ್ರಶ್ನೆಗಳನ್ನು ಜನರಿಗೆ ಮೂಡಿರ್ಬೋದು. ಆ ಪ್ರಶ್ನೆಗಳನ್ನು ಆ ಮೂಡಿದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಬಿಲ್ಡಿಂಗನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸ್ವಲ್ಪ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಈಗ ಒಬ್ಬರು ಇದ್ದಾರೆ ನೋಡಿ, ಇಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆಗಳಿರ್ತವೆ ಅನ್ನುವಂಥದ್ದನ್ನು ನಾವು ತೋರಿಸಬೇಕು. ಯಾಕೆಂತಂದರೆ ಅಕ್ಲಿನ ಲೆತ್ತೊಂದು ಪೋಯರಿಗೆ ಓಡೆ ಲೆತ್ತೊಂದು ಪೋಯರು ದಾಯ್ತ ಮಲ್ಪೇರು ಪನ್ಪಂಚಿತನ ಪ್ರಶ್ನೆಗಳು ಬರ್ತದೆ. ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ನಿಟ್ಟಲ್ಲಿ ನೋಡಿ ಇವರಿಗೆ ಈ ರೀತಿಯಂಥ ಸುಸಜ್ಜಿತ ವ್ಯವಸ್ಥೆ. ಹೇಗುಂಟು ವ್ಯವಸ್ಥೆ?
ಒಳ್ಳೆ ಚೆನ್ನಾಗಿದೆ ಸರ್.
ಎಷ್ಟು ದಿನ ಆಯ್ತು ಬಂದು?
ನಾನು ಬಂದೊಂದು 10 ದಿನ ಆಯಿತು.
ನೀವೆಲ್ಲಿದ್ರಿ?
ನಾನು ಬೆಂಗಳೂರಿನಲ್ಲಿದ್ದೆ, ಅಲ್ಲಿಂದ ಇಲ್ಲಿ ಬಂದದ್ದು.
ಅಲ್ಲಿಂದ ಇಲ್ಲಿಗೆ. ಇಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಉಂಟಾ?
ಚೆನ್ನಾಗಿ ಊಟ ಎಲ್ಲ ಚೆನ್ನಾಗಿ ಉಂಟು.
ಊಟ? ತಿಂಡಿ?
ತಿಂಡಿ ಚೆನ್ನಾಗಿ ಉಂಟು.
ಎಲ್ಲ ಚೆನ್ನಾಗಿ ಉಂಟು.
ಉಂಟು.
ತಿನ್ನುದು, ಕೂತ್ಕೊಳ್ಳುದು.
ಹೌದು.
ಅಲ್ವಾ?
ಹೌದು.
ಖುಷಿ ಆಗ್ತದೆ ಇಲ್ಲಿ.
ಖುಷಿ ಆಗ್ತದೆ.
ಎಲ್ಲ ಫ್ರೆಂಡ್ಸ್ ಆದ್ರ?
ಫ್ರೆಂಡ್ಸ್ ಆಗಿದ್ದಾರೆ.
ಆಗಿದ್ದಾರಾ? ನೋಡಿ, ಇಲ್ಲಿ ಇನ್ನು ಒಳಭಾಗಕ್ಕೆ ಹೋಗುವ. ಹೇಗೆ ಉಂಟು ಇಲ್ಲಿ ವ್ಯವಸ್ಥೆ ಅಂತ ನೋಡ್ತಾ ಇದ್ದೀರಿ. ಬಹಳ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಇಲ್ಲಿ ಒಳಭಾಗದಲ್ಲಿಯೂ ಕೂಡ ಮಹಿಳೆಯರಿಗೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೋಡಿ, ಇಲ್ಲೆಲ್ಲ ಮಹಿಳೆಯರಿದ್ದಾರೆ. ಇಲ್ಲಿ ಹೀಗೆ ಊಟ, ತಿಂಡಿ ಮತ್ತು ಇಲ್ಲೆಲ್ಲ ವ್ಯವಸ್ಥೆಯನ್ನು ಕಲ್ಪಿಸಿ ದೀಪಶ್ರೀ ಅನ್ನುವಂಥದ್ದು ಜಡೇಕಲ್ನಲ್ಲಿ ಇರುವಂಥದ್ದು. ಇದು ಈ ವ್ಯವಸ್ಥೆಗಳಿರುವಾಗ ನಾವು ಯಾಕೆ ಬಳಕೆ ಮಾಡೋದಿಲ್ಲ? ನಮ್ಮವರನ್ನು ಅಥವಾ ನಮ್ಮ ಊರಿನಲ್ಲಿ ಅಥವಾ ನಮ್ಮ ಒಂದು ತಾಲೂಕಿನಲ್ಲಿ ಯಾಕೆ ಅನಾಥರಿರಬೇಕು, ಯಾಕೆ ಭಿಕ್ಷುಕರಿರಬೇಕು, ಅವರು ಯಾಕೆ ಭಿಕ್ಷೆ ಬೇಡಬೇಕು, ಯಾಕೆ ಅನಾಥವಾಗಿ ಬದುಕಬೇಕು, ಅವರಿಗೆ ಕಾಲಿಗೆ ಏಟಾಗಿದ್ರೂ ಕೂಡ ಯಾಕೆ ಕುಂಟುತ್ತಾ ಸಾಗಬೇಕು ಅನ್ನುವಂತಹದ್ದು ಪ್ರಶ್ನೆಯಾಗಿರುವಾಗ ಆ ಕುಂಟುತ್ತಾ ಸಾಗುವವರನ್ನು, ಕಾಲಿಗೆ ಏಟಾದವ್ರನ್ನ, ಅನಾಥರನ್ನು, ಯಾರು ಅನಾಥರಾಗಿ ಪೇಟೆಯಲ್ಲಿ ಮಲಗ್ತಾರೆ ಅವರನ್ನು ಇಲ್ಲಿಗೆ ಕರೆತಂದು ಅವರಿಗೊಂದು ಪುನರ್ಜೀವನ, ಪುನರ್ವಸತಿ ಕಲ್ಪಿಸುವಂತಹ ವಿನೂತನವಾದಂಥ ಯೋಜನೆಯನ್ನು ಇಲ್ಲಿ ಹಾಕಿಕೊಂಡಿದ್ದಾರೆ. ಅವರೆಲ್ಲರನ್ನು ಕೂಡ ಇಲ್ಲಿ ಕರೆತರಲಾಗಿದೆ. ಇಲ್ಲಿ ಕರೆತಂದು ಅವರಿಗೊಂದು ವ್ಯವಸ್ಥೆ ಕಲ್ಪಿಸಬೇಕು ಅಂತ ಹೊರಟಿರುವಂಥ ರೋಟರಿ ಕ್ಲಬ್ಬು, ಶಿಶು ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇಲ್ಲಿಗೆ ಬಂದಂತಹ ವೃದ್ಧರು ಎಲ್ಲರೂ ಕೂಡ ಉತ್ತಮ ಜೀವನವನ್ನು ಮಾಡುವಂತಾಗಲಿ ಎನ್ನುವಂತಹದ್ದು ನಮ್ಮ ಆಶಯ ಕೂಡ. ಅದಕ್ಕಾಗಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಮಹೇಶ್ ಜೊತೆಗೆ ದಾಮೋದರ ದೊಂಡಲೆ, suddi news puttur.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.